ಅಂತ ತುಂಬ ಬೇಜಾರಿತ್ತು ಯಾಕಂದರೆ ರಿಲೀಸ್ ಆಗೋ ಮುಂಚಿನ ದಿವಸ ಆಲ್ಮೋಸ್ಟ್ ಯಾವಾಗ ನಿಲೀಸ್ ಸ್ಟಾರ್ಟ್ ಆಯಿತು ಅವಾಗಿಂದ ನನಗೆ ಪ್ರತಿಯೊಂದು ಕಡೆಯಿಂದನೂ ಪ್ರೆಷರ್ ಬೀಳೋಕ್ಕೆ ಶುರು ಆಯಿತು ನನ್ನ ನಾನು ವರ್ಕ್ ಮಾಡ್ತಾ ಇರೋ ಸೀರಿಯಲ್ ಪ್ರೊಡಕ್ಷನ್ ಆಗಿರಲಿ ಅಥವಾ ಕಂಪ್ನಿ ಆಗಿರಲಿ ಆ್ಯಂಡ್ ಚಾನಲ್ ಆಗಿರಲಿ ಅಥವಾ ಫ್ಯಾನ್ಸು ಆ ಫ್ಯಾಮಿಲಿ ಎಲ್ಲ ಕಡೆಯಿಂದನೂ ಪ್ರೆಷರ್ ಇತ್ತು ಪ್ರತಿಯೊಬ್ಬರು ಕಾಲ್ ಮಾಡ್ತಾನೇ ಇರ್ತೀವಿ ಬಟ್ ನನಗೆ ಎಲ್ಲೋ ಒಂದು ಕಡೆ ನಂಬಿಕೆ ಏನು ಅಂದರೆ ಅಲ್ಲಿ ಮನ ಮಾತ್ರ ಆ್ಯಕ್ಟ್ ಮಾಡಿದ್ದಾರೆ ನಾನು ಕೂಡ ಒಬ್ಳು ನಟಿ ಇಷ್ಟು ಜನ ಕಲಾವಿದರಿದ್ದಾರೆ ಅವನ್ನೆಲ್ಲ ಹಾಕೊಂಡು ಒಂದು ಒಳ್ಳೆ ಪ್ರೊಡ್ಯೂಸರ್ ಒಳ್ಳೆ ಡೈರೆಕ್ಟ್ ಒಂದೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಇನ್ನೇನು ಅಫೆಕ್ಟ್ ಆಗಬಾರ್ದು ಅಂತಾನೆ ಧೈರ್ಯವಾಗಿತ್ತೆ ಬಟ್ ಎಲ್ಲೋ ಒಂದ್ ಕಡೆ ನನಗೂ ತುಂಬ ಟೆನ್ಷನ್ ಇತ್ತು ಯಾಕಂದ್ರೆ ಹೀರೋಯಿನ್ ಆಗಿ ಫಸ್ಟ್ ಇಂಟ್ರೊಡ್ಯೂಸ್ ಆಗಿ ಸಿನಿಮಾ ಮಾಡಿದ್ದಾರೆ ಅಂತ ಹಾಗಾಗಿ ನಾನೇ ಧೈರ್ಯ ತಗೊಂಡೆ ಇವಾಗ ನಮ್ಗೆ ನನ್ನ ತಾಯಿ ಸಹ ಬಂದಿದ್ದಾರೆ ಅವ್ರಿಗೂ ತುಂಬಾ ಟೆನ್ಷನ್ ಆಗಿತ್ತು ಈಗ ಆಗ್ಬಿಟ್ಟಲ್ಲ ಯಾರು ಕೇಳಿದ್ರು ಏನು ಆನ್ಸರ್ ಮಾಡೋದು ಬಟ್ ನಾನು ಸೈಲೆಂಟ್ ಆಗಿದ್ದೆ ನಾನು ಯಾರ ಏನು ಮಾತಾಡ್ತಿದ್ರೆ ಯಾರು ಪಿಕ್ ಮಾಡ್ತಾ ಇರಲಿಲ್ಲ ಹತ್ರ ಮಾತಾಡಿದೆ ಪ್ರೊಡ್ಯೂಸರ್ ಹತ್ರ ಮಾತಾಡಿದೆ ಸರಿ ಈಗ ಆಗಿದೆ ಈಗ ನೀವ್ ಕಥೆ ಅಂತ ಅವ್ರು ಇಷ್ಟೇ ಹೇಳಿದ್ರು ಮೇಡಮ್ ಏನೂ ಆಗಲ್ಲ ನಾಳೆ ಹೋಗ್ತಾ ಇರಲಿ ಏನು ಟೆನ್ಷನ್ ಮಾಡ್ಕೊಳ್ಬೇಡಿ ನಮ್ಮ ಇನ್ನು ಸಿನಿಮಾ ಅಂತ ಅಂದ್ಕೊಂಡು ಬನ್ನಿ ಅಂತ ಅದೇ ಧೈರ್ಯ ತಗೊಂಡು ನಾನು ರಿಲೀಸಿಗೆ ಬಂದೆ ಬಟ್ ಅಲ್ಲಿ ನಾನು ಏನು ಹೇಳೋದು ಅಲ್ಲಿ ಜನ ಬಂದಿದ್ದ ರೀತಿ ಆಗಿದ್ದೀವಿ ಫಸ್ಟ್ ಡೇ ಹೌಸ್ಫುಲ್ ಆಯಿತು ಜನ ನೋಡೋಕೆ ಶುರು ಮಾಡಿದ್ರು ಪ್ರತಿಯೊಂದು ಥಿಯೇಟರ್ಗೆ ಹೋದಾಗಲೂ ಒಳ್ಳೆ ರಿವ್ಯೂಸ್ ಬರೋಕ್ಕೆ ಶುರು ಆಯಿತು ಅದೆಲ್ಲ ಒಂಥರ ಖುಷಿನೇ ಇತ್ತು ಅದರಲ್ಲಿ ಇನ್ನೂ ನನ್ನ ಏನು ಹೇಳೋದು ಇನ್ನೂ ಎಲ್ಲ ಕಡೆ ಹೋಗೋಣ ಇನ್ನೂ ಪ್ರಚಾರ ಮಾಡೋಣ ಅಂತ ನಾನು ಇತ್ತು ಅಷ್ಟೊತ್ತಿಗೆ ಇನ್ನೂ ಒಂದು ನ್ಯೂಸ್ ಶುರು ಆಯಿತು ಅದು ಇನ್ನೂ ಬರ್ತಾ ಇತ್ತು ಮೇಡಮ್ ನೀವು ಈ ಕೂಡ ಅಭಿಮಾನಿಯಾಗಿ ನೀವು ಇದನ್ನು ಹೇಗೆ ಸಹಿಸ್ಕೊಡ್ತೀರ ಹೇಗೆ ಸೈಸ್ಕೊಂಡು ಸುಮ್ಮನೆ ಇದ್ದೀರಾ ಏನೇ ಪ್ರಮೋಷನ್ ಮಾಡ್ತಾ ಇದ್ದೀರಾ ಅಂತಲ್ಲ ಬಟ್ ನಾನು ಅವ್ರಿಗೆ ಹೇಳಿಷ್ಟೇ ನಿಮ್ಮಲ್ಲಿ ಮನೋ ಅವ್ರ ಮನಸ್ಸು ಆ್ಯಕ್ಟ್ ಮಾಡಿದ್ರೆ ನಾನು ಮಾಡಿದ್ದೀನಿ ನಾನು ನಮಗೂ ಒಂದು ಲೈಫ್ ಇದೆ ಯಾಕಂದರೆ ನಮ್ಮ ನೆಕ್ಸ್ಟ್ ನಾವು ಸಿನಿಮಾ ಮಾಡಬೇಕು ಅಂದರೆ ನಮಗೂ ಇರಬೇಕಲ್ವ ಇಂಥ ಸಿನಿಮಾ ಮಾಡಿದ್ದೀವಿ ಇದು ಜನ ನೋಡಿದ್ದಾರೆ ಅಂತ ನಮಗೂ ಅನ್ನಿಸ್ಬೇಕು ಆ್ಯಂಡ್ ನಾನು ನಾನು ನನ್ನ ಎಲ್ಲೇ ಹೋದ್ರು ಯಾವುದೇ ಥಿಯೇಟರ್ಗೆ ಹೋದ್ರು ಯಾರು ನೆಗೆಟಿವ್ ಮಾತಾಡಿಲ್ಲ ಸಿನಿಮಾ ಬಗ್ಗೆ ಎಲ್ಲರನ್ನು ತುಂಬ ಖುಷಿಯಿಂದ ನೋಡಿದ್ದೀವಿ ಫ್ಯಾಮಿಲಿ ಕರ್ಕೊಂಡು ಬಂದು ನೋಡ್ತೀವಿ ನೋಡಿದ್ದೀವಿ ಇನ್ನೊಂದು ಇನ್ನೊಂದ್ಸಲಿ ಬಂದು ನೋಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸೊ ಮನೋವ್ರು ಏನಾದರೂ ಹಾಗೆ ನಾನು ಮಾಡಿದರೆ ಅದರಿಂದ ನಮ್ಮ ಈಗ ಅವರೇನು ಮಾತಾಡೋಕ್ಕಾಗಲ್ಲ ಈ ಸ್ಟೇಜಲ್ಲಿ ಇವ್ರಿಗೆ ನಾವಷ್ಟೇ ಇದ್ದೀವಿ ನಮ್ಮ ಈ ಆರ್ಟಿಸ್ಟ್ಗಳಾಗಿದ್ದು ನಮ್ಮ ಪ್ರೊಡ್ಯೂಸರ್ ಡೈರೆಕ್ಟರ್ ಇದ್ದೀವಿ ಸೊ ನಮ್ಮ ಕಡೆಯಿಂದ ಯಾರಿಗೆಲ್ಲ ಅಂತ ನೋವಾಗಿದ್ದು ನಮಗೂ ಸಹ ತುಂಬ ನೋವಾಗಿದೆ ನಮಗೂ ರಕ್ತ ಕುದಿಯುತ್ತೆ ಅದನ್ನೆಲ್ಲ ಏನು ಮಾಡೋಕ್ಕಾಗಲ್ಲ ಬಟ್ ಏನಾದರೂ ಅದರ ತಪ್ಪಾಗಿದ್ರೆ ವಿ ಆರ್ ರಿಲಿ ಸಾರಿ ಎಲ್ಲರಿಗೂ ಅಷ್ಟೇ ಯಾರಿಗೆಲ್ಲ ಇದರಿಂದ ನೋವಾಗಿದೆ ನಮ್ಮ ಶಿವಣ್ಣ ಆಗಿರಲಿ ದುರ್ವರ್ಶನ್ ಆಗಿರಲಿ ರೀ ಬಾಸ್ ಆಗಿರಲಿ ಪ್ರತಿಯೊಬ್ಬರಿಗೂ ಆ್ಯಂಡ್ ಅವರ ಎಲ್ಲ ಕ್ಯಾನ್ಸ್ಗೂ ಹೇಳೋದು ರೀಲಿ ಸಾರಿ ಈ ಥರ ನಿಮ್ಗೆ ಏನಾದರೂ ನೋವಾಗಿದೆ ಆ್ಯಂಡ್ ಸಿನ್ಮಾಗೆ ಇದು ಎಫೆಕ್ಟ್ ಆಗಬಾರ್ದು ಅಂತ ಅಂದ್ಕೊಳ್ತೀವಿ ಯಾಕಂದರೆ ಪ್ರತಿಯೊಂದು ನೆಕ್ಸ್ಟ್ ರಿಲೀಸ್ ಆದ್ಮೇಲೆ ಕಡೆ ಹೋಗಿ ಪ್ರತಿಯೊಂದು ಕಡೆ ಒಳ್ಳೆ ರಿವ್ಯೂಸ್ ಸಿಕ್ಕಿದೆ ಇವತ್ತು ಹೋಗಿದ್ದೆ ಅಲ್ಲೂ ಕೂಡ ಹೇಳಿದ್ ತುಂಬಾ ಚೆನ್ನಾಗಿ ಮಾಡಿದ್ದೆ ನಮ್ಗೆ ತುಂಬಾ ಖುಷಿ ಅಂತ ಅವ್ರೊಂದು ಮಾತು ಹೇಳಿದ್ರೆ ನಮ್ಮ ಚಾನಲ್ ಇಟ್ಟು ಹೇಳಿದ್ರು ಬೇರೆ ಆಗಿದೆ ಈ ಜಾಗದಲ್ಲಿ ಹೊಸ ಹೊಸದಾಗಿ ಎಂಟ್ರಿ ಆಗಿ ತರ ಎಲ್ಲ ನ್ಯೂಸ್ ಬರ್ತಾ ಇದ್ದಾರೆ ಸೊ ಅದಕ್ಕೋಸ್ಕರ ನಾನು ಈವರೆಗೂ ಅಷ್ಟೇ ಸರ್ ಆಗಿರಲಿ ಪ್ರೊಡ್ಯೂಸರ್ಸ್ ಸರ್ ಏನೇ ಟರ್ಕ ಪ್ರತಿಯೊಂದಕ್ಕೂ ನಾನು ಇಲ್ಲ ಅಂತ ಹೇಳಿಲ್ಲ ಇವತ್ತು ಒಂದು ಸ್ವಲ್ಪ ಬ್ಯುಸಿ ಸ್ವಲ್ಪ ತರವಾಗಿ ಬಂದೆ ಅಷ್ಟೇ ಬಟ್ ಮಾತಾಡ್ಲೇಬೇಕು ಅಂತ ಎಷ್ಟೇ ಲೇಟ್ ಆದ್ರು ಅಲ್ಲೂ ಸಿನಿಮಾ ಮಾಡ್ಕೊಂಡು ಬಂದಿದ್ದೀನಿ ಹೋಗ್ಲೇಬೇಕು ಮಾತಾಡ್ಲೇಬೇಕು ಅಂತ ಸೊ ಪ್ರತಿಯೊಬ್ಬರು ಯಾರ್ಯಾರ ಸಿನ್ಮಾ ನೋಡಿದರೆ ಅವ್ರಿಗೆ ನಾನು ಇಷ್ಟೇ ಹೇಳಬೇಕು ನನ್ಗೆಲ್ಲ ಥ್ಯಾಂಕ್ ಯು ಸೋ ಮಚ್ ಯಾಕಂದರೆ ಕನ್ನಡ ಸಿನಿಮಾ ಇದರ ಮೇಲೆ ಬಂದು ಜನ ಇಷ್ಟ ತುಂಬ ಎಲ್ಲರೂ ಇಷ್ಟಪಟ್ಟು ನಮ್ಮ ಸಿನಿಮಾನ ಉಳಿಸ್ತಾ ಇದ್ದೀರ ಸೊ ಫ್ಯಾನ್ಸ್ ಹೇಳಲೇಬೇಕು ಪ್ರತಿಯೊಂದು ಕಡೆ ನನ್ನ ಕ್ಯಾಮ್ರಾ ಮ್ಯಾನ್ಸ್ ಆಗಿರಲಿ ಬೇರೆ ಬೇರೆ ಡೈರೆಕ್ಟರ್ಸ್ ಆಗಿರಲಿ ಅಂತ ನಾನು ನನಗೆ ಕಾಲ್ ಮಾಡಿ ಹೇಳ್ದೆ ಹೇಳಿದ್ದು ಇಷ್ಟ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ನಾವೆಲ್ಲ ನೋಡಿದ್ದು ಅಂತಲೇ ಹೇಳಿದ್ದಾರೆ ಸೊ ಪ್ರತಿಯೊಂದಿಗೂ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಸಿನಿಮಾ ನೋಡಿದರೆ ಇಂಥ ಒಂದು ಸಿನಿಮಾ ಬೆಳೀಬೇಕು ಯಾಕಂದರೆ ಇವಾಗ ಇವಾಗ ತುಂಬ ಸಿನಿಮಾಗಳು ಬಂತು ಯಾವುದು ನಮಗೆ ಹೆಸರುಗಳು ಕೂಡ ಲೆಕ್ಕಿರಲ್ಲ ಬಟ್ ಇಂಥ ಇಂಥ ಒಂದು ಕಂಟೆಂಟ್ ಇಂಥ ಒಂದು ಸಿನಿಮಾ ಉಳಿಬೇಕು ಅಂತ ನಾನು ಅಂದ್ಕೊಳ್ತೀನಿ ಪುನದಲ್ಲಿ ಕೀಲಿ ಯಾವುದೋ ಒಂದು ಮೊದಲೇ ನಮ್ಮ ಅಣ್ಣವ್ರು ಲೆಕ್ಕ ಅಂತಾರೆ ಸೊ ಇಂಥ ಟೈಟಲ್ ಸಿಕ್ಕಿದೆ ಇಂಥ ಸಿನ್ಮಾ ನಾವು ಉಳಿಸ್ಕೊಡೋಣ ಸೊ ಪ್ರತಿಯೊಬ್ಬರ ಪ್ರೇಕ್ಷಕರಿಗಾಗಲಿ ಅಭಿಮಾನಿಗಳಿಗಾಗಿ ನಾನು ಹೇಳೋದು ಇಷ್ಟೇ ದಯವಿಟ್ಟು ಇದಕ್ಕೆ ಯಾವುದು ಸಿನ್ಮಾ ನೋಡಿಲ್ಲ ನೋಡಲೇಬೇಕು ಅಂಥ ಸಿನ್ಮಾ ಇದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಥ್ಯಾಂಕ್ ಯು